ಫ್ರೆಂಡ್ಸ್, ಎರಡೆಳೆ ಮಾಂಗಲ್ಯ ಸರಗಳು ತುಂಬಾ ಚೆನ್ನಾಗಿದ್ದಾವೆ. 1 ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದ್ದಾವೆ. ಸೊ ಚಿನ್ನದಲ್ಲೂ ಮಾಡಿಸ್ಕೊಬೋದು. 916 ಹಾಲ್ಮಾರ್ಕಿಂದ ಆಗಿದ್ದಾವೆ. 35 ಗ್ರಾಮ್ಸ್ಗೆ ಎರಡೆಳೆ ಮಾಂಗಲ್ಯ ಸರ ರೆಡಿಯಾಗಿದೆ ನೋಡಿ. ನೀವೇನಾದರೂ 35 ಗ್ರಾಮ್ಸ್ಗೆ ಮಾಡಿಸೋದಾದರೆ ಎರಡೆಳೆ ಮಾಂಗಲ್ಯ ಸರ ರೆಡಿ ಮಾಡಿಸ್ಬೋದು. ಸ್ಕ್ರೀನ್ ಮೇಲೆ ಮೇಘಾ ಜ್ಯುವೆಲರ್ಸ್ ಅವರ ಒಂದು ಆಫರ್ ಬಿಟ್ಟಿದ್ದಾರೆ. ನಂಬರು ಸಹ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್, ವಾದಿರಾಜ್ ಜ್ಯುವೆಲರ್ಸ್ ಅವರು ಸಹ ಹೇಳ್ತಾ ಇದ್ದಾರೆ, ಎರಡೆಳೆ ಮಾಂಗಲ್ಯ ಚೈನು 20 ಗ್ರಾಮಲ್ಲಿ ಮಾಡಿದ್ದೀವಿ ನಾವು ಅಂತ ಹೇಳ್ಬಿಟ್ಟು. ಸೊ ಅವರ ಒಂದು ಎಕ್ಸ್ಟ್ರಾ ಅಡಿಷನಲ್ಲಾಗಿ ಮಾಡಿಸಿರೋವಂಥ ಸರ ತೋರಿಸ್ತಾ ಇದ್ದಾರೆ. 20 ಗ್ರಾಮಲ್ಲಿ ಎರಡೆಳೆ ಮಾಂಗಲ್ಯ ಸರ ಯಾವ ಥರ ರೆಡಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನೀವು ವಾದಿರಾಜ್ ಜ್ಯುವೆಲರ್ಸ್ಗೆ ಒಂದ್ಸತಿ ಭೇಟಿ ಕೊಡಿ. ತುಂಬಾ ಚೆನ್ನಾಗಿರುವಂತಹ ಕಲೆಕ್ಷನ್ಗಳನ್ನ ಕೊಡ್ತಾರೆ. ಗೋಲ್ಡಲ್ಲಂತೂ ನಂಬರ್ 1 ಅಂತಲೇ ಹೇಳ್ಬೋದು. ಎರಡೆಳೆ ಸರ 20 ಗ್ರಾಮಲ್ಲಿ ರೆಡಿ ಆಗಿದೆ ಅಂದರೆ ಒಂದೆಳೆ ಬಂದು 10-10 ಗ್ರಾಮಲ್ಲಿ ರೆಡಿ ಆಗಿರುತ್ತೆ. ಚಿನ್ನದಲ್ಲಿ ಯಾರೆಲ್ಲ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು, ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂತ ಇರ್ತೀರಾ, ಆದರೆ 20 ಗ್ರಾಮಲ್ಲಿ ಆಗುತ್ತಾ ಅನ್ನೋರಿಗೆ ವಾದಿರಾಜ್ ಜ್ಯುವೆಲರ್ಸ್ ಅವರ ಒಂದು ಶಾಪಲ್ಲಿ ನಿಜವಾಗ್ಲೂ ಎರಡೆಳೆ ಮಾಂಗಲ್ಯ ಸರ ಸಿಗ್ತಾ ಇದೆ. ಬರೀ 20 ಗ್ರಾಮಲ್ಲಿ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಸಖತ್ತಾಗಿದೆ ಡಿಸೈನ್ಸ್ ಅಂತೂ. ವಾದಿರಾಜ್ ಜ್ಯುವೆಲರ್ಸು ಎರಡೆಳೆ ಮಾಂಗಲ್ಯ ಚೈನು ಬರೀ 20 ಗ್ರಾಮಲ್ಲಿ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ, ಶಾಪ್ಗೆ ಒಂದ್ಸಲಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಒಂದೆಳೆ ಮಾಂಗಲ್ಯ ಚೈನು 33 ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ. ಇದು ಒಂದೆಳೆ ಮಾಂಗಲ್ಯ ಚೈನ್ಗೆ ಮೋಪ್ ಹಾಕಿದ್ದಾರೆ, ಗುಂಡು. ಸೊ ನೋಡ್ಬೋದು, ಗೋಲ್ಡ್ ಬಾಲ್ಸಲ್ಲಿ ಜೇಡ ವರ್ಕ್ ಕಾಣಿಸ್ತಾ ಇದೆ. ಇದು 33 ಗ್ರಾಮಲ್ಲಿ ರೆಡಿಯಾಗಿದೆ ಫ್ರೆಂಡ್ಸ್. ಸಖತ್ತಾಗಿದೆ. ತುಂಬ ಬಂದೋಬಸ್ತಾಗಿರಬೇಕು ಅಂತ ಮಾಡಿಸ್ಕೊಳ್ಳೋರು ಇದು ಒಂದೆಳೆಯಲ್ಲಿ ಇಷ್ಟು ಗಟ್ಟಿಯಾಗೂ ಮಾಡಿಸ್ಕೊಬೋದು. ಇಲ್ಲ ಕೆಲವ್ರಿಗೆ ಎರಡೆಳೆ ಸರನೂ ಇಷ್ಟ ಆಗುತ್ತೆ, ಅವರು ಸಹ ಮಾಡಿಸ್ಕೊಬೋದು. ನೋಡಿ, ಒಂದೆಳೆಯಲ್ಲಿ ಗೋಲ್ಡ್ ಬಾಲ್ಸಲ್ಲಿ ನೀವು ನೋಡ್ಬೋದು, ಜೇಡ ವರ್ಕ್ ಇರ್ಬೋದು, ಮತ್ತು ಸ್ಟೋನ್ ವರ್ಕ್ ಇರ್ಬೋದು, ಸಿಂಪಲ್ ಲೇಯರ್ ವರ್ಕ್ ಎಲ್ಲನೂ ಸಹ ತುಂಬ ಚೆನ್ನಾಗಿದೆ. 33 ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಇದು ಸಹ ಎರಡೆಳೆ ಮಾಂಗಲ್ಯ ಸರ. ಇದರಲ್ಲಿ ಯಾವುದೇ ರೀತಿಯ ಎಕ್ಸ್ಟ್ರಾ ವರ್ಕ್ ಏನು ಮಾಡಿಲ್ಲ. ಕಾಮನ್ನಾಗಿ ನೀವು ನೋಡ್ಬೋದು, ಗೋಲ್ಡ್ ಲೇಯರ್ ಬಂದಿದೆ ಮತ್ತು ಬ್ಲ್ಯಾಕ್ ಬೀಡ್ಸ್ ಹಾಕಿದ್ದಾರೆ, ಗೋಲ್ಡ್ ಬಾಲ್ಸ್ ಎಲ್ಲನೂ ಹಾಕಿ ಮಾಡಿರೋಂಥದ್ದು ಮುದ್ದಾಗಿ ಕಾಣಿಸುತ್ತೆ ಎಲ್ಲರ ಒಂದು ಹೆಣ್ಮಕ್ಳು ಕೊಳ್ಳಗೆ ಅಂತಲೇ ಹೇಳ್ಬೋದು. ಕೆಲವರು ಹೇಳ್ತಾ ಇರ್ತಾರೆ ಈ ರೀತಿಯ ಮಂಗಲ ಚೈನ್ ಹಾಕೋಬೇಕು ಅಂತ. ಸೊ ಈ ರೀತಿಯ ಮಂಗಲ ಚೈನು ಮಾಡಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ನ ನಾನು ಮೆನ್ಷನ್ ಮಾಡ್ತೀನಿ ಮತ್ತು ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ ಒಂದು ಅಡ್ರೆಸ್ಗೆ ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ. ಈ ರೀತಿಯ ಒಂದು ಮಾಂಗಲ್ಯ ಸರ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ.